Hi friends, welcome to Veena Rachi Vlogs. ಇದು ಡಿಫ್ರೆಂಟಾಗಿರುವಂಥ ಒಂದು gojjavalakki ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬ ಹಳೆ ಕಾಲದ ಒಂದು ರೆಸಿಪಿ. ದೇವಸ್ಥಾನದಲ್ಲಿ ಈ ಥರ prasada ಕೊಡ್ತಿದ್ರು, ತುಂಬಾ ಟೇಸ್ಟಿಯಾಗಿರ್ತಾಯಿತ್ತು. ಸೊ ನಾವು ಮಾಡೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ನಾನು 1 ಗ್ಲಾಸಷ್ಟು ಗಟ್ಟಿ avalakki ತೊಗೊಂಡಿದ್ದೀನಿ. ಅದು ಮುಕ್ಕಾಲಷ್ಟು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳಿ, ಈ ಥರ ಸಾಫ್ಟ್ ಆಗಬೇಕು. ಸೊ ಅದನ್ನು ನೀಟಾಗಿ ಒಂದು ಜರಡಿ ಮಾಡಿಕೊಂಡ್ರೆ ನಮಗೆ ಆ ಫುಲ್ಲು ಪೌಡ್ರ್ ಆಗಿರುತ್ತಲ್ವ, ಅದೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ಸೊ ಇಲ್ಲಿ ನೋಡಿ, ಈ ಥರ ಪುಡಿ ಮಾಡ್ಕೊಳ್ಳಿ, ತುಂಬ ಪುಡಿ ಮಾಡೋಕ್ಕೆ ಹೋಗಬೇಡಿ. ಸೊ ಈ ಥರ ಇಲ್ಲಿ ಒಂದು ಮುಕ್ಕಾಲಷ್ಟು ಈ ಥರ ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡಿಕೊಂಡು ಜರಡಿ ಮಾಡಿಕೊಂಡ್ರೆ ನಮಗೆ ಪೌಡರ್ ಅನ್ನೋದು ರೆಡಿ ಆಗುತ್ತೆ. ಸೊ ಈ ಕನ್ಸಿಸ್ಟೆನ್ಸಿ ಸಾಕು. ಇದನ್ನು ನೀಟಾಗಿ ಒಂದು 3 ಸಲ ತೊಳ್ಕೊಳ್ಳಿ, ಅದು ಸ್ಕಿಪ್ ಆಗಿದೆ. ತೊಳ್ಕೊಂಡು ನೀಟಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರೇನು ಬೇಕಾಗಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಅದು ಒಂದು 10 ಮಿನಿಟ್ಸ್ ಸಾಕು, ಜಾಸ್ತಿ ಬೇಡ. ಸೊ ಅದು ನೆನೆಯೋಕ್ಕೆ ಬಿಡೋಣ. avalakki ನೀಟಾಗಿ ಒಂದು ಸ್ವಲ್ಪ ನೆನಿಬೇಕಲ್ವ, ಸೊ ಒಂದು 10 ಮಿನಿಟ್ಸು ಬಿಡೋಣ. ಅದಾದಮೇಲೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡು ನೀಟಾಗಿ ತೊಳ್ಕೊಂಡು ಅದನ್ನು ನೆನೆಸಿ ನೀಟಾಗಿ ಅದನ್ನು ಕಿವುಚ್ಕೊಳ್ಳಿ. ಅದಾದಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ವೈಟ್ ಎಳ್ಳು, ಬೇಕು ಅಂದರೆ ನಿಮಗೆ ಬ್ಲ್ಯಾಕ್ ಬೇಕು ಅಂದರೆ ಬ್ಲ್ಯಾಕು ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ 2 ಸ್ಪೂನ್ಸಷ್ಟು ಎಳ್ಳು ಹಾಕ್ತಾಯಿದ್ದೀನಿ. ನೀಟಾಗಿ ಅದು ಮೀಡಿಯಮ್ ಫ್ಲೇಮಲ್ಲೇ ರೋಸ್ಟ್ ಮಾಡ್ಕೊಳ್ಳಿ. ಅದು ರೋಸ್ಟ್ ಆಗಬೇಕು, ಸ್ವಲ್ಪ ಬ್ರೌನ್ ಆಗಬೇಕು. ತುಂಬ ಹೈ ಫ್ಲೇಮ್ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಬ್ರೌನ್ ಆಗೋವರೆಗೂ ರೋಸ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಬೇಕಾಗಿರೋವಂಥ ಇನ್ನೊಂದು ಐಟಮ್ ಬಂದು ಒಣ ಕೊಬ್ಬರಿ. ಒಣ ಕೊಬ್ಬರಿನ 1 ಟೇಬಲ್ ಸ್ಪೂನಷ್ಟು ಹಾಕಿ ನೀಟಾಗಿ ಇದ್ರ ಜೊತೆಗೆ ಸ್ವಲ್ಪ, ಜಾಸ್ತಿ ಬೇಡ, 1 ಸ್ಪೂನಷ್ಟು ಸಾಕು. ಇದು ಇಳಿಸ್ಕೊಳ್ಳೋಕೆ ಹಾಕ್ಕೊಳ್ಳಿ. ಇಳಿಸ್ಕೊಂಡು ಹಾಕಿದ್ಮೇಲೆ ನೀಟಾಗಿ ಒಂದ್ಸಲಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಇದನ್ನು ರೆಡಿ ಆಗುತ್ತೆ. ಸೊ ಇದನ್ನು ಸ್ವಲ್ಪ ತಣ್ಣಕ್ಕಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ನೀಟಾಗಿ, ತುಂಬ ಪುಡಿ ಮಾಡಬೇಡಿ, ಸ್ವಲ್ಪ ಒಂದು ಮುಕ್ಕಾಲಷ್ಟು ಪುಡಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ ಫ್ಲೇವರು ಕೊಬ್ಬರಿ ಎಲ್ಲ ಬಾಯಿಗೆ ಸಿಗ್ತಾ ಇರುತ್ತೆ. ಸೊ ಮುಕ್ಕಾಲಷ್ಟು ಗ್ರೈಂಡ್ ಮಾಡಿಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ಈಗ ಪೌಡರು ರೆಡಿಯಾಗಿದೆ. ಈಗ ಆ ಪೌಡರ್ ರೆಡಿ ಆಗಿದೆ ಅಲ್ವಾ. ಸೊ ಅವಲಕ್ಕಿನೂ ನೀಟಾಗಿ ನೆಂದಿದೆ. ಇದಕ್ಕೆ ಇಷ್ಟು ಉದುದ್ರಾಗೆ ಇರಬೇಕು, ಅದಕ್ಕೆ ನಾನು ಹೇಳಿದ್ದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಂದ್ಬಿಟ್ಟು. ಈಗ avalakki ರೆಡಿಯಾಗಿದೆ. ಈಗ ಒಂದು ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕಾಯೋಕ್ಕೆ ಬಿಡೋಣ. ಈಗ ಎಣ್ಣೆ ಕಾದ್ಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿನ ಪುಡಿ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನಾನು ಲಾಸ್ಟಲ್ಲಿ ಏನು ಹಾಕ್ತಾಯಿಲ್ಲ, ಸೊ ಫಸ್ಟಲ್ಲೇ ಹಾಕ್ತಾಯಿದ್ದೀನಿ. ಅದಾದಮೇಲೆ ಹುಣ್ಸೆಹಣ್ಣು ರಸ ಇಲ್ಲಿ ಸ್ಕಿಪ್ ಆಗಿದೆ. ನಾವೇನು ಮಿಕ್ಸ್ ಮಾಡ್ಕೊಂಡಿರ್ತೀರೋ ಆ ಹುಣ್ಸೆಹಣ್ಣಿನ ರಸನ ಹಾಕಿ ಪುಡಿ ಮಾಡ್ಕೊಳ್ಳೋಂಥ ಬೆಲ್ಲ ಇಲ್ಲಿ ಎರಡೂ ಸ್ಕಿಪ್ ಆಗಿದೆ. ಸೊ ಎರಡನ್ನೂ ಹಾಕಿ ನೀಟಾಗಿ ಕುದಿಯೋಕ್ಕೆ ಬಿಡೋಣ. ಸೊ ಕುದ್ದಾದಮೇಲೆ ಸಾಂಬಾರು ಪುಡಿ, ಮನೆಯಲ್ಲೇ ಮಾಡುವಂಥ ಸಾಂಬಾರು ಪುಡಿ ಅಥವಾ ಅಂಗಡಿಯಲ್ಲಿ ನೀವು ಯಾವ್ದು ಯೂಸ್ ಮಾಡ್ತಾಯಿದ್ದೀರೋ ಸಾಂಬಾರು ಪುಡಿ, ಅದನ್ನು 1 ಸ್ಪೂನ್ ಹಾಕಿ ನೀಟಾಗಿ ಅದು ಕುದಿಯೋಕ್ಕೆ ಬಿಡೋಣ. ಸೊ ಇಲ್ಲಿ ಬೆಲ್ಲ 1 ಸ್ಪೂನ್, ಹುಣಸೆಹಣ್ಣು ರಸ, ಸಾಂಬಾರು ಪುಡಿ ಇಷ್ಟೇ ಹಾಕಿರೋದು ನಾನು. ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇಷ್ಟನ್ನು ಹಾಕಿ ನೀಟಾಗಿ ಕುದಿಯೋಕ್ಕೆ ಬಿಡೋಣ. ಅದರಲ್ಲಿ ಆಯಿಲು ಸಪ್ರೇಟ್ ಆಗೋವರೆಗೂ ಒಂದು 5 ಮಿನಿಟ್ಸು, ಜಾಸ್ತಿ ಹೊತ್ತೇನು ಬೇಡ, 5 ಮಿನಿಟ್ಸು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಅಪ್ಲೈ ಮಾಡಬೇಡಿ. ಸೊ ನೋಡಿ, ನೀಟಾಗಿ ಇವಾಗ ಕುದೀತಾ ಇದೆಯಲ್ವ. ನಾವೇನು ಅವಲಕ್ಕಿನ ರೆಡಿ ಮಾಡ್ಕೊಂಡಿದ್ದೀರಲ್ವ, ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲೂ ಉಂಡೆ ಆಗದಿರೋಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಲಾಸ್ಟಲ್ಲಿ ನಾವು ಎಳ್ಳು ಮತ್ತು ಕೊಬ್ಬರಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿರ್ತೀರಲ್ವ, ಅದನ್ನು ಈಗ ಒಂದು 2 ಸ್ಪೂನ್ಸ್ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. 2 ಸ್ಪೂನ್ಸ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸೊ ಇದೇ ಥರನೇ ಇರಲಿ. ಒಂದು 2 ಮಿನಿಟ್ಸು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಆ ಗೊಜ್ಜು ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಇರುತ್ತೆ. ಸೊ ಈ ಥರ ಬಿಡಿ ಬಿಡಿಯಾಗಿ ಇರಬೇಕು. ತುಂಬ ನೀರು ಹಾಕಿದ್ರೆ ಅದು ಗಂಟು ಥರ ಆಗುತ್ತೆ. ಸೊ ದಯವಿಟ್ಟು ಆ ಥರ ಮಾಡಬೇಡಿ. ಒಂದು 2 ಮಿನಿಟ್ಸ್ ಅದನ್ನು ಕ್ಲೋಸ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಈಗ ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕೊಳ್ಳೋಣ. ಇದು ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಕೊತಾ ಇರೋದು. ಈ ಥರ ಮಾಡಿಕೊಂಡ್ರೆ ಅದು ಅವಲಕ್ಕಿ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಥರನೇ ಮಾಡ್ಕೊಳ್ಳಿ ಪ್ರೋಸೆಸ್ಸು. ಫಸ್ಟು ಒಗ್ಗರಣೆ ಕೊಟ್ಕೋಬೇಡಿ, ಲಾಸ್ಟಲ್ಲೇ ಒಗ್ಗರಣೆ ಕೊಟ್ಕೊಳ್ಳಿ, ಓಕೆನಾ? ಸೊ ಎಣ್ಣೆ ಈಗ ಕಾದಿದೆ. ಒಂದು ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು 3, ಜಾಸ್ತಿ ಒಣಮೆಣ್ಸಿನ್ಕಾಯಿ ಬೇಡ, ಯಾಕಂದರೆ ನಾವು ಸಾಂಬಾರು ಪುಡಿನ ಯೂಸ್ ಮಾಡಿರ್ತೀರಲ್ವ, ಸೊ ಜಾಸ್ತಿ ಏನು ಬೇಡ. ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ. ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಒಗ್ಗರಣೆ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋವಂಥ gojju avalakki ರೆಡಿ ಆಗುತ್ತೆ. ಸೊ ಇದು ತುಂಬ ದೇವಸ್ಥಾನದಲ್ಲಿ ಕೊಡ್ತಾರೆ, ಸೇಮ್ prasada ತಿಂದಂಗೆ ಇದೆ ಫ್ರೆಂಡ್ಸ್. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ತುಂಬಾ ಟೇಸ್ಟಿಯಾಗಿರೋವಂಥ, ನೋಡಿ ನಿಮಗೆ ಗೊತ್ತಾಗ್ತಾ ಇದೆಯಲ್ವ, gojju avalakki ರೆಡಿಯಾಗಿದೆ. ಸೊ ಇದು ಉಪವಾಸ ಏನಾದರೂ ಇದ್ದರೂ ಈ ಥರ ಮಾಡಿಕೊಂಡು ನೀಟಾಗಿ ಅವಲಕ್ಕಿನ ತಿನ್ಕೋಬೋದು. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ನನಗಂತೂ ತುಂಬಾ ಇಷ್ಟ ಆಯಿತು. ಸೇಮ್ ದೇವಸ್ಥಾನದಲ್ಲಿ prasada ತಿಂದಂಗೆ ಫೀಲ್ ಆಯಿತು. ಸೊ ನಿಮಗೂ ಈ ಥರ ಮಾಡಿಕೊಂಡು ಅದೇ ಥರ ಫೀಲ್ ಆಗುತ್ತೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ಓಕೆನಾ? ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿದ್ರೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Veena Rachi Vlogs. ಮತ್ತೊಂದು ಟೇಸ್ಟಿ ರೆಸಿಪಿ ಅಥವಾ ಹೆಲ್ತ್ ಟಿಪ್ಸ್ ಜೊತೆ ಮತ್ತೆ ಸಿಗೋಣ. Bye friends, take care.